ನಮಸ್ಕಾರ ಫ್ರೆಂಡ್ಸ್, ನಾವೀಗ ಬನವಾಸಿಯಲ್ಲಿದ್ದೀವಿ. ಬನವಾಸಿ ಮಧುಕೇಶ್ವರ ಒಂದು ದೇವಸ್ಥಾನದಲ್ಲಿದ್ದೀವಿ. ಇದು ಕದಂಬರ ಒಂದು ಸಾಮ್ರಾಜ್ಯದ ಕುಲದೇವರು ಮಧುಕೇಶ್ವರ. ಇದು ಕದ ಕದಂಬರ ಸಾಮ್ರಾಜ್ಯ ಕನ್ನಡದ ಮೊದಲ ಸಾಮ್ರಾಜ್ಯ. ಮಯೂರವರ್ಮ ಮಯೂರಶರ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಾನೆ. ಒಂದು ಕಾಲದ ಅತ್ಯಂತ ವಿಜೃಂಭಣೆಯಿಂದ ಆಡಳಿತ ಮಾಡಿದ್ದ ಕದಂಬರ ಸಾಮ್ರಾಜ್ಯ ಇದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಹತ್ತಿರ ಬರ್ತಾ ಇದೆ ಕದಂಬರ ಒಂದು ರಾಜಧಾನಿ. ಆ ಊರ ಕುಲದೇವರು ಮಧುಕೇಶ್ವರ ದೇವಸ್ಥಾನ. ಈ ಮಧುಕೇಶ್ವರ ದೇವಸ್ಥಾನದ ದೃಶ್ಯ ನೋಡಿ. ಶಿವ ಅಲ್ಲಿ ಎದುರಿಗೆ ಇದೆ, ಶಿವನ ಒಂದು ದೊಡ್ಡ ಮೂರ್ತಿ ಇದೆ. ನೂರಾರು ಭಕ್ತರು ಇವತ್ತಿಗೂ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ನಂದಿ ವಿಗ್ರಹ, ಒಂದು ಬೃಹತ್ ಆಕಾರದ ಒಂದು ನಂದಿ ವಿಗ್ರಹಗಳನ್ನು ನಿಮ್ಗೆ ತೋರಿಸ್ತಾ ಇದ್ದೀವಿ. ಇದು ನಂದಿ ಒಂದು ವಿಗ್ರಹ ಇದೆ, ಶಿವನ ಮುಂದೆ ನಂದಿ ಇದೆ. ಈ ದೇವಸ್ಥಾನ ಇವತ್ತಿಗೂ ಅಷ್ಟೇ ಪಾಪ್ಯುಲರ್ ಆಗಿದೆ. ಇವತ್ತು ರಾಜ್ಯದ ಹೊರ ರಾಜ್ಯದ ನೂರಾರು ಸಾವಿರಾರು ಮಂದಿ ಭಕ್ತರು ಬರ್ತಾರೆ. ಪ್ರತಿ ವರ್ಷ ಕದಂಬ ಉತ್ಸವ ಅಂತ ಹೇಳಿ ಮಾಡ್ತಾರೆ. ಸಹ ರಾಜ್ಯ ಸರ್ಕಾರ ಕದಂಬ ಉತ್ಸವ ಮಾಡಿ ಕದಂಬ ಸಾಮ್ರಾಜ್ಯದ ಒಂದು ವೈಭವವನ್ನು ಇಲ್ಲಿ ಜನರಿಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತಾರೆ. ನೋಡಿ, ಈ ಕಂಬದ ಕೆತ್ತನೆಗಳು ಎಷ್ಟು ಸುಂದರವಾಗಿ ಮಾಡಿದ್ದಾರೆ, ಎಷ್ಟು ಅಲಂಕಾರಿಕವಾಗಿದೆ. ಒಂದು ಆ ಕಾಲದ ಒಂದು ಆರ್ಕಿಟೆಕ್ಚರ್ ಅಥವಾ ಒಂದು ಕಲಾಕೃತಿಗಳು ಇಲ್ಲಿ ನೀವು ಕಾಣಬಹುದು. ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ಈ ಕಂಬ ಮತ್ತು ಕೆತ್ತನೆಗಳು. ಇವತ್ತಿಗೂ ಇದು ಜನರಿಗೆ ಒಂದು ಆಕರ್ಷಣೆಯ ಕೇಂದ್ರ, ಒಂದು ಕನ್ನಡದ ಒಂದು ಅಸ್ಮಿತೆ, ಕನ್ನಡದ ಅಭಿಮಾನ ಇರುವವರು ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಒಮ್ಮೆ ಆದರೂ ಭೇಟಿ ಕೊಡಲೇಬೇಕು. ಕನ್ನಡಿಗರು, ಕನ್ನಡಿಗರ ಮೊದಲ ಸಾಮ್ರಾಜ್ಯ ಅಂತಲೇ ಇದನ್ನು ನಾವು ಕರಿತೇವೆ. ಕದಂಬರ ಸಾಮ್ರಾಜ್ಯ ಕನ್ನಡದ ಮೊದಲ ಸಾಮ್ರಾಜ್ಯ. ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ಅಭಿಮಾನ ಇರೋ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಒಮ್ಮೆ ಆದರೂ ಭೇಟಿ ಕೊಡಬೇಕು, ನಮ್ಮ ಇತಿಹಾಸದ ಪರಿಚಯ ಮಾಡಿಕೊಳ್ಬೇಕು. ಆವಾಗ ಅವ್ರಿಗೂ ಹೆಮ್ಮೆ ಆಗುತ್ತೆ ಕನ್ನಡ ಮತ್ತು ಕನ್ನಡಿಗರು ಎಷ್ಟೆಲ್ಲ ದೊಡ್ಡದಾಗಿ ಸಾಮ್ರಾಜ್ಯ ಕಟ್ಟಿದ್ರು, ಎಷ್ಟು ವೈಭವಯುತವಾಗಿ ನೆರವೇರಿಸಿದ್ರು ಅಂತ. ಈಗ ಇದೊಂದು ಸಣ್ಣ ಚಿತ್ರಣ ನಿಮಗೆ ತೋರಿಸ್ತಾ ಇದ್ದೇವೆ ನೋಡಿ. ಇದು ಮಧುಕೇಶ್ವರ ದೇವಸ್ಥಾನ. ಇದು ನೋಡಿ ಮಧುಕೇಶ್ವರ ದೇವರ ಒಂದು ಮೂರ್ತಿ ನಿಮಗೆ ಕಾಣ್ತಾ ಇದೆ. ಇವತ್ತಿಗೂ ವಿಶೇಷವಾಗಿ ಪೂಜೆ ನಡೀತಾ ಇದೆ ಇಲ್ಲಿ ಈ ದೇವಸ್ಥಾನದಲ್ಲಿ. ಕದಂಬರ ರಾಜಧಾನಿ ಬನವಾಸಿ ಕಡೆ ಈಗ ನಮ್ಮ ಪ್ರಯಾಣ. ಬನವಾಸಿ ಕನ್ನಡದ ಸಾಮ್ರಾಜ್ಯ, ಕದಂಬರ ರಾಜಧಾನಿ ಬನವಾಸಿ. ಗುಡ್ನಾಪುರನೂ ಬನವಾಸಿ ಕದಂಬರಿಗೆ ಸೇರಿದ ಒಂದು ರಾಜಧಾನಿ, ರಾಜಧಾನಿಯ ಒಂದು ಭಾಗ ಅದು. ಈಗ ಬನವಾಸಿಗೆ ಇನ್ನು ಕೆಲವು ಕ್ಷಣಗಳಲ್ಲಿ ನಾವು ರೀಚ್ ಆಗ್ತಾ ಇದ್ದೀವಿ. ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಕದಂಬರ ನಾಡು ಬನವಾಸಿಗೆ ಸ್ವಾಗತ. ಇದು ಬನವಾಸಿ ಕದಂಬರ ರಾಜ್ಯಕ್ಕೆ ಹೋಗ್ತಾ ಇದ್ದೀವಿ. ಕನ್ನಡದ ಪ್ರಥಮ ಸಾಮ್ರಾಜ್ಯ ಬನವಾಸಿ. ಇದು ಉತ್ತರ ಕನ್ನಡ ಜಿಲ್ಲೆಗೆ ಸೇರುತ್ತದೆ ಬನವಾಸಿ, ಶಿರಸಿ. ಹೇಗಿದೆ ಇಂದಿನ ಬನವಾಸಿ ಹೀಗಿದೆ. ಕದಂಬರ ಬನವಾಸಿನ ನೀವೇ ಕಲ್ಪನೆ ಮಾಡ್ಕೊಳ್ಬೇಕು. ಡಾಕ್ಟರ್ ರಾಜ್ಕುಮಾರ್ ಸಿನಿಮಾ ಮಯೂರದಲ್ಲಿ ನೋಡಿರ್ಬೋದು. ಒಂದು ವಿಜೃಂಭಣೆ ಕದಂಬರ ಮಯೂರವರ್ಮನ ವಿಜೃಂಭಣೆ ಆಡಳಿತ, ಪಲ್ಲವರ ಜೊತೆ ಹೋರಾಟ ಮಾಡಿದ್ದು ಎಲ್ಲ ಅದ್ರಲ್ಲಿ ನೋಡಿರ್ತೀರಿ. ಈಗ ಇಂದಿನ ಬನವಾಸಿ ಈ ಥರ ಇದೆ ನೋಡಿ. ಅಲ್ಲಲ್ಲಿ ರಸ್ತೆ ಬದಿಗೆ ಪೆಟ್ಟಿ ಅಂಗಡಿಗಳು, ಗೂಡ ಅಂಗಡಿಗಳು. ಈಗಿನ ಬನವಾಸಿ ಹಾಗೆ ತುಂಬ ವಿಜೃಂಭಣೆಯಿಂದ ಇದ್ದ ಒಂದು ನಾಡಿದು. ಇವತ್ತು ಕದಂಬರ ಬನವಾಸಿ ಈ ರೀತಿ ಇದೆ. ಬಸ್ ನಿಲ್ದಾಣ, ಮಧುಕೇಶ್ವರ ದೇವಸ್ಥಾನ ಇದೆ. ಮಧುಕೇಶ್ವರ ದೇವಸ್ಥಾನ, ಕದಂಬರ ಕುಲದೇವತೆ ಮಧುಕೇಶ್ವರ ಶಿವನ್ ಟೆಂಪಲ್. ಇದು ಕದಂಬರ ರಾಜಧಾನಿ ಬನವಾಸಿಯ ಒಂದು ಚಿತ್ರಣ ಹೇಗಿದೆ. ಕದಂಬರು ಈ ರಾಜ್ಯವನ್ನು ಆಳಿದ್ದು ಕನ್ನಡದ ಪ್ರಥಮ ಸಾಮ್ರಾಜ್ಯ. ಕಂಚಿಯ ಪಲ್ಲವರ ಜೊತೆ ಹೋರಾಟ ಮಾಡಿ ಮಯೂರವರ್ಮ ತನ್ನ ಸಾಮ್ರಾಜ್ಯ ವಾಪಸ್ ಪಡಿತಾನೆ ಅನ್ನೋದು ನೀವು ಮಯೂರ ಸಿನಿಮಾದಲ್ಲಿ ನೋಡಿರ್ತೀರಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ. ಇವತ್ತು ಕದಂಬ ರಾಜಧಾನಿ ಹೇಗೆ ಇದು. ಎರಡು ಅಂಗಡಿ ಬೀದಿಗಳಿವೆ, ಮಧ್ಯ ರಸ್ತೆ. ನಾಡು ಬನವಾಸಿ. ಬನವಾಸಿ ಹೋಗ್ತಾ ಇದ್ದೀವಿ ನೋಡಿ. ಕದಂಬರ ನಾಡು ಬನವಾಸಿ ಎಂಟ್ರಿ ಇದೆ. ಪ್ರವೇಶ ತಗೊಂಡಿದ್ದೀವಿ. ಮಧುಕೇಶ್ವರ ದೇವಸ್ಥಾನಕ್ಕೆ ರಸ್ತೆ ಅಂತ ಇದೆ ನೋಡಿ. ಕದಂಬರ ಕುಲದೇವರು ಮಧುಕೇಶ್ವರ ದೇವಸ್ಥಾನಕ್ಕೆ ಒಂದು ರಸ್ತೆ ಇದು.
ನಮ್ಮ ಅಣ್ಣ ಓದಿದ್ದು ಇಲ್ಲೇ, ಇಲ್ಲೇ ಹಾಸ್ಟೆಲ್ ಇತ್ತು ಸಣ್ಣ ಕೆರೆ ಪಕ್ಕದ
ಮಧುಕೇಶ್ವರ ದೇವಸ್ಥಾನದ ಒಂದು ಪ್ರಾಂಗಣ ನೋಡಿ.
ಇರೋದಲ್ಲಿ.
ಇದು ರಾಜಬೀದಿ, ದೇವಸ್ಥಾನದ ರಾಜಬೀದಿ ಇದು. ಮಧುಕೇಶ್ವರ ದೇವಸ್ಥಾನದ ರಾಜಬೀದಿ. ಕದಂಬರ ಬನವಾಸಿ ಕನ್ನಡದ ಮೊದಲ ಸಾಮ್ರಾಜ್ಯ, ಮಯೂರವರ್ಮ ಸಾಮ್ರಾಜ್ಯದ ಸ್ಥಾಪಕ. ಕದಂಬರ ರಾಜಧಾನಿಗೆ ಬಂದಿದ್ದೇವೆ. ಇವತ್ತಿದು ಆಧುನಿಕ ಒಂದು ಊರಾಗಿದೆ. ಇದು ಮಧುಕೇಶ್ವರ ದೇವಸ್ಥಾನದ ಒಂದು ಆವರಣ. ಒಂದು ಮಧುಕೇಶ್ವರ ದೇವಸ್ಥಾನದ ರಥ ಬೀದಿ. ಮಧು ನೋಡಿ, ಮಧುಕೇಶ್ವರ ದೇವಸ್ಥಾನದ ಒಂದು ರಥ ಹೇಗಿದೆ, ತುಂಬ ಭರ್ಜರಿಯಾಗಿ ಕೆತ್ತನೆ ಮಾಡಿದ್ದಾರೆ. ಕೆತ್ತನೆಗೆ ಶಿರಸಿ ಕುಮಟಾದಲ್ಲಿ ತುಂಬ ಕೆತ್ತನೆ ಕೆಲಸ, ಶಿಲ್ಪಿ ಕೆಲಸ ತುಂಬ ಚೆನ್ನಾಗಿ ನಡೀತಾ ಇದೆ ನೋಡಿ. ಇದು ರಥವನ್ನು ಹಾಕಿ ಕೆತ್ತಿದ್ದಾರೆ. ಇದು ಮಧುಕೇಶ್ವರ ದೇವಸ್ಥಾನದ ಮಧುಕ ದೇವರ ವಾರ್ಷಿಕ ರಥೋತ್ಸವಕ್ಕಾಗಿ ಇದು ರಥ ಇದೆ ನೋಡಿ. ಇದೊಂದು ವ್ಯವಸ್ಥೆ, ದೇವಸ್ಥಾನ ಬನವಾಸಿ ದೇವಸ್ಥಾನದ ದೃಶ್ಯ ನೋಡಿ.
ಮಳೆ ಬರ್ತಾ ಇದೆ, ಮುಂಗಾರು ಸಮಯ ಇದು. ಜುಲೈ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿದ ಒಂದು ಜುಲೈ ತಿಂಗಳ ಒಂದು ದೃಶ್ಯ ಇದು ಮಧುಕೇಶ್ವರ ದೇವಸ್ಥಾನ. ನೋಡಿ, ಇದು ಬನವ ಬನವಾಸಿ ಸಾಮ್ರಾಜ್ಯದ ಕುಲದೇವರು ಮಧುಕೇಶ್ವರ ದೇವಸ್ಥಾನದ ಒಂದು ದೃಶ್ಯ ಇದು. ನೋಡಿ, ಇದು ಕಂಬ. ಬನವಾಸಿ ಮಯೂರ ಶರ್ಮಾ ಅವ್ರದ್ದು ಕಾಲಾವಧಿ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತೈದು. ಇದೆಲ್ಲ ಬನವಾಸಿ ಸಾಮ್ರಾಜ್ಯ. ನಂತರ ಕಂಗವರ್ಮ ಅಂತ ಬರ್ತಾರೆ, ಮುನ್ನೂರ ಅರವತ್ತೈದರಿಂದ ಮುನ್ನೂರ ತೊಂಬತ್ತು ಇಸ್ವಿ. ಭಗೀರಥ ವರ್ಮ ಮುನ್ನೂರ ತೊಂಬತ್ತರಿಂದ ನಾಲ್ಕುನೂರ ಹದಿನೈದು. ರಘುವರ್ಮ ನಾಲ್ಕುನೂರ ಹದಿನೈದರಿಂದ ನಾಲ್ಕುನೂರ ಮೂವತ್ತೈದು ಆಡಳಿತ ಮಾಡಿರ್ತಾರೆ. ಕಾಕುಸ್ಥವರ್ಮ ನಾಲ್ಕುನೂರ ಮೂವತ್ತೈದರಿಂದ ನಾಲ್ಕುನೂರ ಐವತ್ತೈದು ಅವರ ಆಡಳಿತ. ಇದು ಅವ್ರ ಕುಲದೇವರು ಮಧುಕೇಶ್ವರ ದೇವಸ್ಥಾನ. ನೋಡಿ ದೃಶ್ಯ. ನಂತರ ಶಾಂತಿವರ್ಮ ಅಂತ ನಾಲ್ಕುನೂರ ಐವತ್ತರಿಂದ ನಾಲ್ಕುನೂರ ಅರವತ್ತು. ಮೃಗೇಶವರ್ಮ ನಾಲ್ಕುನೂರ ಅರವತ್ತು ನಾಲ್ಕುನೂರ ಎಂಬತ್ತು. ಶಿವಮಾಂದ್ರಾರ್ಥ ವರ್ಮ ನಾಲ್ಕುನೂರ ಎಂಬತ್ತರಿಂದ ನಾಲ್ಕುನೂರ ಎಂಬತ್ತೈದು. ಮಧುಕೇಶ್ವರ ದೇವಸ್ಥಾನದ ದೃಶ್ಯ ನೋಡಿ, ಗೋಪುರಗಳು. ರವಿವರ್ಮ ನಾಲ್ಕುನೂರ ಎಂಬತ್ತೈದರಿಂದ ಐದುನೂರ ಹತ್ತೊಂಬತ್ತು ಅವರು ಆಡಳಿತ ಮಾಡಿರ್ತಾರೆ. ಹರಿವರ್ಮ ನಾ ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ತೈದು. ಮಯೂರ ಶರ್ಮಾ ಅಥವಾ ಮಯೂರ ವರ್ಮ ಅಂತ ಅವ್ರು ಹೇಳ್ತಾರೆ. ಅವರೇ ಕದಂಬ ಸಾಮ್ರಾಜ್ಯದ ಒಂದು ಸಂಸ್ಥಾಪಕರು. ಇದು ಮಧುಕೇಶ್ವರ ದೇವಸ್ಥಾನದ ಒಂದು ದೃಶ್ಯ ನಿಮಗೆ ತೋರಿಸ್ತಾ ಇದ್ದೀವಿ. ಕದಂಬರ ಕುಲದೇವರು ಮಧುಕೇಶ್ವರ ದೇವಸ್ಥಾನ ಇದು ದೃಶ್ಯ. ಒಂದು ನಂದಿ ವಿಗ್ರಹ ಕಾಣ್ತಾ ಇದೆ, ಶಿವನ ಟೆಂಪಲ್ ಇದು ಮಧುಕೇಶ್ವರ. ಕಂಬಗಳು ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಕದಂಬರ ಕಾಲದ ಒಂದು ಮಧುಕೇಶ್ವರ ದೇವಸ್ಥಾನದ ಒಂದು ದೃಶ್ಯ.
ಬರ್ರಿ, ರೌಂಡ್ ಐತ್ ನೋಡ್ರಿ, ರೌಂಡ್ ಐತ್ ನೋಡ್ರಿ, ರೌಂಡ್ ಐತ್ ನೋಡ್ರಿ,
ಮಧುಕೇಶ್ವರ ದೇವಸ್ಥಾನ ಒಂದು ಸುಂದರ ದೃಶ್ಯ.
ರೌಂಡ್ ಐತ್ ನೋಡ್ರಿ. ಎಲ್ಲ ಬಂದ್ರ ನೋಡಿ, ಇದು ನೃತ್ಯ ಮಂಟಪ. ಮಾಯಾದೇವರ ನೃತ್ಯ ಮಾಡಿದ ಮೊದಲ ಭಾರತದ ಕಲ್ಯಾಣ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆ ಬಂದ್ರೆ ನಾಲ್ಕು ಕಂಬದಲ್ಲಿ ಉಲ್ಟಾ ಕಾಣುತ್ತೆ. ಈಗ ಕಾಣೋದಿಲ್ಲ. ಯಾರ್ದಾರು ಒಂದು ಮೊಬೈಲ್ ಕೊಡ್ರಿ, ಎರಡು ಲೈಟ್ ತೋರಿಸ್ತಾನೆ. ಯಾರು ಒಂದು ಲೈಟ್ ಹಾಕೊಡ್ರಿ, ಮೊಬೈಲ್
ನಿಮ್ದೇ ಕೊಡು, ಅವ್ರೇನೋ ಹೇಳ್ತಾರೆ,
ಹಾಂ,
ಎರಡು ಲೈಟ್ ಹಾಕೊಡ್ರಿ ಬೇಕು.
ಇದು ಇತಿಹಾಸ ಹೇಳ್ತಾರೆ.
ನಾನು ಮೊಬೈಲ್ ಬಿಡ್ತೇನೆ. ನೋಡಿ, ಎರಡು ಲೈಟ್ ಕಾಣುತ್ತೆ ನೋಡಿ.
ಇಲ್ಲಿ ಉಲ್ಟಾ ಕಾಣುತ್ತಾ?
ಇದೇ ಥರ ನೀವು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆ ಒಳಗೆ ಬಂದರೆ ನಾಲ್ಕು ಕಂಬದಲ್ಲಿ ಉಲ್ಟಾ ಕಾಣುತ್ತೆ ನೋಡಿ, ಮೇಲೆ ಕೆಳಗಡೆ ಇದೇ ಥರ ನಾಲ್ಕು ಕಂಬದಲ್ಲಿ ನೋಡಿ. ಮೊಬೈಲ್ ಆಯ್ತಾ ಅಂತ ಹೋಗಡ ಯಾರು ಮಾಡಬೇಡಿ. ನಮ್ಮ ದೊಡ್ಡ ದೊಡ್ಡದು ಸಣ್ಣ ಮೂರ್ತಿ ಹನುಮಂತ ಕಡಲೆ ತಿಂತಾನೆ, ಮತ್ತೊಂದು ಹನುಮಂತ ಕಬ್ಬು ತಿಂತಾನೆ. ಅದು ಮಾತ್ರ ನಿಮ್ಗೆ ಎಲ್ಲೋದ್ರೂ ಸಿಗಲ್ಲ, ತೋರಿಸ್ತಾನೆ ಬರ್ರಿ. ಎಲ್ಲರೂ ಲೈನಾಗ ಬರ್ಬೇಕು, ಲೈನಾಗ ಬರ್ರಿ.
ಮಧುಕೇಶ್ವರ ದೇವಸ್ಥಾನ,
ನೋಡಿ, ಕಡಲೆ ತಿನ್ನೋ ಮಾರುತಿ, ಆ ಕಡೆ ಕಬ್ಬು ತಿನ್ನೋ ಮಾರುತಿ.
ಮಧುಕೇಶ್ವರ ದೇವಸ್ಥಾನ ನೋಡಿ ಪ್ರವಾಸಿಗರು. ಇದು ಮಧುಕೇಶ್ವರ ದೇವಸ್ಥಾನದ ಒಂದು ದೃಶ್ಯ ನೋಡಿ, ನಂದಿ.
ಅಲ್ಲಮ ಪ್ರಭು ಅಲ್ಲಿ ಕೂತ್ಕೊಂಡು ನೋಡ್ತಿರ್ತಾನಂತೆ. ಹ್ಮ್, ಕಥೆ ಇದ್ದಾನಂತೆ.
ಕಾಲದ ಮಧುಕೇಶ್ವರ ದೇವಸ್ಥಾನದ ದೃಶ್ಯ ಇದು ನೋಡಿ. ಕಂಬಗಳು ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ. ಮೇಲೆ ಚಾವಣಿ ನೋಡಿ, ತುಂಬ ಅದ್ಭುತವಾದ ಕೆತ್ತನೆ ಇದು ಮಧುಕೇಶ್ವರ ದೇವಸ್ಥಾನದ. ಇದು ಕದಂಬರ ಒಂದು ಕಾಲದ ಕನ್ನಡದ ಮೊದಲ ಸಾಮ್ರಾಜ್ಯ ಕದಂಬರ ಕಾಲದ ದೇವಸ್ಥಾನ ಕೆತ್ತನೆ. ಒಂದು ಸುದೃಢವಾದ ಒಂದು ದೇವಸ್ಥಾನ ಮಧುಕೇಶ್ವರ ಶಿವ. ಈಗ ಈಗಲೂ ವಿಶೇಷ ಪೂಜೆ ನಡೀತಾ ಇರುತ್ತೆ ಅಲ್ಲಿ. ಪ್ರತಿ ವರ್ಷ ಕದಂಬ ಉತ್ಸವ ಅಂತಲೂ ಮಾಡುತ್ತೆ ಕರ್ನಾಟಕ ಸರ್ಕಾರ. ಕದಂಬ ಉತ್ಸವದಲ್ಲಿ ಒಂದು ವಿಶೇಷ ವಿಜೃಂಭಣೆ ನೋಡಿ. ಚಾವಡಿ ಇದೆ, ಒಂದು ಬೃಹತ್ ಆಕಾರದ ನಂದಿ ಮೂರ್ತಿ ಇದೆ. ಎಲ್ಲ ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಕಡೆ ಒಬ್ಬರು ದೇವಸ್ಥಾನದ ಆವರಣ ಇದು ಎಷ್ಟು ವಿಶಾಲವಾಗಿದೆ, ಎಷ್ಟು ಕ್ಲೀನ್ ಆಗಿದೆ ನೋಡಿ ಇದು.
ಫುಲ್ ನಾನು ಒಂದು ರೌಂಡ್ ಅವಾಗಲೇ ಬಂದ್ಬಿಟ್ಟೆ.
ಹಲೋ ಮಂಟಪ ಮಂಡಕ್ಕಲ್ಲಿದ್ದೀರಾ?
ಎಲ್ಲಿ ಕುಂತಾರೆ?
ಕಲ್ಲು ಮಂಚ,
ಮಂಟ ಅದಕ್ಕೆಲ್ಲ ಹೋಲಿದೆ ಅಂದರೆ ಅಲಂಕಾರ ಮಾಡಲಿಕ್ಕೆ. ಹಾಗೂ ಸೈಡಿಗೆ ಒಂದು ಪಟ್ಟಿದೆ ಲಾಸ್ಟಿಗೆ, ಅದಕ್ಕೆಲ್ಲ ಹೂವಿನ ಮಾಲೆ ಹಾಕ್ಬೋದು. ನಾಲ್ಕು ಕಂಬ ರೌಂಡ್ ಇದೆ ನೋಡಿ, ಅದ್ರ ಮೇಲೆ ದೀಪ ಹಚ್ಬೋದು.
ಕಲ್ಲಿನ ಮಂಚ,
ಮತ್ತು ಗಿಳಿ, ನಾಲ್ಕು ನಾಲ್ಕು ಗಿಳಿ, ನಾಲ್ಕು ನಾಲ್ಕು ಆನೆ, ನಾಲ್ಕು ನಾಲ್ಕು ಸಿಂಹ. ಫೋಟೋ ಬೇಕಾದ್ರೆ ಹೊಡ್ಕೊಳ್ಳಿ. ಮಹಾಶಿವರಾತ್ರಿ ಜಾತ್ರೆ ಮಾತ್ರ ಪೂಜೆ. ಲಕ್ಷ್ಮೀ ನರಸಿಂಹ ನೋಡಿ, ಯಮ ಇಲ್ಲ ನೋಡಿ, ಯಮರಾಜ.
ಕಲ್ಲು ಮಂಚ ಇದು. ನೋಡಿ, ಇದು ದೇವಸ್ಥಾನದ ಕ್ಯಾಂಪಸ್ ನೋಡಿ. ಗೋಪುರ, ದೇವಸ್ಥಾನದ ಗೋಪುರಗಳು ನೋಡಿ. ಜನ ಕೊಡೆ ಹಿಡ್ಕೊಂಡೇ ಮಳೆಯಲ್ಲೇ ನೋಡ್ತಾ ಇದ್ದಾರೆ ಟೂರಿಗೆ ಬಂದರು ಕದಂಬರ ದೇವಸ್ಥಾನನ. ತುಳಸಿ, ಆಂಜನೇಯ ಮೂರ್ತಿ ಇದೆ, ತುಳಸಿ. ಅದಕ್ಕೆ ನೋಡಿ ವಿಂಡೋ, ಕಲ್ಲಿನಿಂದಾನೇ ವಿಂಡೋ ಮಾಡಿದ್ದಾರೆ ಗಾಳಿ ಬೆಳಕು ಹೋಗ್ಲಿಕ್ಕೆ. ಇದು ಸೇಮ್ ಅದೇ ಥರ ಟೆಂಪಲ್ ಲಕ್ಷ್ಮೀ ನರಸಿಂಹ ನೋಡಿ. ಇಲ್ಲಿ ಗೊತ್ತಾಗುತ್ತೆ ಕಂಬ ಹೇಗೆ ಕೆತ್ತನೆ ಮಾಡಿದ್ದಾರೆ ಅಂತ. ಕೇದಾರೇಶ್ವರ, ಚಿಂತಾಮಣಿ ಗಣಪತಿ ನೋಡಿ, ಎಲ್ಲ ದೇವರುಗಳ ಒಂದು ದೇವಸ್ಥಾನದ ಕ್ಯಾಂಪಸ್ ಇದೆ ಹೇಗೆ ನೋಡಿ ಪೂರ್ತಿ. ಮಧುಕೇಶ್ವರ ದೇವಸ್ಥಾನ ಬನವಾಸಿ, ಕದಂಬರ ಸಾಮ್ರಾಜ್ಯ ಇದು. ಇದು ರಾಮೇಶ್ವರ, ಅದು ವರುಣ, ಅದು ವೆಂಕಟರಮಣ, ಎಲ್ಲ ದೇವರು ಇದೆ ಕ್ಯಾಂಪಸಲ್ಲಿ. ಇದು ಜಾರ್ತದಪ್ಪ ಇದು ರಾಮ ನೋಡಿ ದೇವಸ್ಥಾನ. ಇದು ಮುಂಗಾರು ಮಳೆ ಸಮಯದಲ್ಲಿ ನಾವಿದು ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಇದು ಒಂದು ಮುಂಗಾರು ಕಾಲದ ಒಂದು ದೃಶ್ಯ ಇದು ಇಲ್ಲಿ ಬನವಾಸಿ ಕಾಲದಲ್ಲಿ. ದೇವರಿಗೆ ಅಭಿಷೇಕ ಮಾಡಿದ ನೀರುಗಳು ಇಲ್ಲಿ ಬರೋಕ್ಕಾಗಿ ಒಂದು ಪುಷ್ಕರಣಿ ಮಾಡಿದ್ದಾರೆ ನೋಡಿ. ಮಧುಕೇಶ್ವರ ದೇವಸ್ಥಾನ ಒಂದು ಚಿಕ್ಕ ಪುಷ್ಕರಣಿ ಇದೆ ಇಲ್ಲಿ ನೋಡಿ. ಇದೇ ಗರ್ಭಗುಡಿ, ಗರ್ಭಗುಡಿಯಿಂದ ಕಿಟಕಿ, ಇಲ್ಲೊಂದು ಮೂರ್ತಿ ಇದೆ. ಇದು ಗರ್ಭಗುಡಿ ಇದು. ಅಲ್ಲಿಂದ ದೇವರನ್ನು ಅಭಿಷೇಕ ಮಾಡಿದ ನೀರೆಲ್ಲ ಈ ಪುಷ್ಕರಣಿ ಬರುತ್ತೆ. ಅಷ್ಟು ಸೈಂಟಿಫಿಕ್ಕಾಗಿ ಮಾಡಿದ್ದಾರೆ ಆ ಕಾಲದಲ್ಲಿ. ಎಷ್ಟು ಕ್ಲೀನ್ಗೆ, ಸ್ವಚ್ಛತೆಗೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅವರು, ತುಂಬ ಸೈಂಟಿಫಿಕ್ಕಾಗಿ ಮಾಡಿದ್ದಾರೆ. ಲಿಂಗೇಶ್ವರ. ಹ್ಞೂ ಬನ್ನಿ.
ಬಸವಲಿಂಗೇಶ್ವರ.
ಶ್ರೀ ಆರಾಧ್ಯ ಗಣಪತಿ. ಇದು ಮಧುಕೇಶ್ವರ ದೇವಸ್ಥಾನದ ಆವರಣದ ಒಂದು ಸಂಪೂರ್ಣ ದೃಶ್ಯಗಳು ನಿಮ್ಮ ಮುಂದೆ. ಇದು ಪಾರ್ವತಿ ದೇವಸ್ಥಾನ ನೋಡಿ, ಪಾರ್ವತಿ ದೇವಸ್ಥಾನ. ಇದು ಸೇಮ್ ಇಲ್ಲಿ ಶಿವದು, ಇಲ್ಲಿ ಪಾರ್ವತಿ ಇದೆ. ಪಾರ್ವತಿಗೆ ಒಂದು ಪ್ರತ್ಯೇಕ ಗುಡಿ ಕಟ್ಟಿದ್ದಾರೆ. ಪಾರ್ವತಿಗೆ ಒಂದು ಪ್ರತ್ಯೇಕವಾಗಿ ಒಂದು ಗುಡಿ ಕಟ್ಟಿದ್ದಾರೆ. ಇದು ಮಧುಕೇಶ್ವರ ದೇವಸ್ಥಾನದ ಬನವಾಸಿ ಕದಂಬರ ಕಾಲದ ಮಧುಕೇಶ್ವರ ದೇವಸ್ಥಾನ, ಕನ್ನಡದ ಮೊದಲ ಸಾಮ್ರಾಜ್ಯ ಬನವಾಸಿ ಮಯೂರ ವರ್ಮ, ಮಯೂರ ಶರ್ಮ ಇದು ಈ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದು. ಪಲ್ಲವರ ಜೊತೆ ಹೋರಾಡಿ ತನ್ನ ಸಾಮ್ರಾಜ್ಯನ ವಾಪಸ್ ಪಡಿತಾನೆ. ಒಂದು ಅದ್ಭುತವಾದ ಕನ್ನಡ ಸಾಮ್ರಾಜ್ಯ ಇದು ನೋಡಿ. ಇಂದಿಗೂ ಅದು ತನ್ನ ಸಾಮ್ರಾಜ್ಯದ ಕಥೆಗಳನ್ನು ಹೇಳಲಿಕ್ಕಿಂತ ಕುರುಹುಗಳಿವೆ, ಐತಿಹಾಸಿಕ ಕುರುಹುಗಳು. ದೇವಸ್ಥಾನ ಮುಂಭಾಗಿರುವ ಗಂಬ ಕಂಬ ನೋಡಿ, ಏಕಶಿಲಾ ಸ್ತಂಭ. ಕೆತ್ತನೆ ಹೇಗಿದೆ ಇಲ್ಲಿ. ಶಿವ ಮತ್ತು ನಂದಿ ನೋಡಿ, ಶಿವಲಿಂಗ ಮತ್ತು ನಂದಿಯ ಚಿತ್ರಣವನ್ನೇ ಇಲ್ಲಿ ಕೆತ್ತಿದ್ದಾರೆ ನೋಡಿ. ಹಾಂ, ಪ್ರತಿಯೊಂದು ಇದರಲ್ಲಿ ಶಿವಲಿಂಗ ಮತ್ತು ನಂದಿ ಚಿತ್ರಣ ಕೆತ್ತಿದ್ದಾರೆ. ಇಲ್ಲಿ ಗಣಪತಿ ಮೂರ್ತಿ ಇದೆ, ಮೂರ್ತಿ ಇದೆ ಹೇಗೆ ಕಲ್ಲಿಂದ ಕೆತ್ತಿದ ಇಂದ್ರನ ಮೂರ್ತಿ.